ತುಂಬ ಜನ ಕಮೆಂಟ್ ಮಾಡಿದ್ರಿ ಭೀಮನ ಅಮಾವಾಸ್ಯೆ ವ್ರತನ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡಿ ಅಂತ. ಸೊ ನಿಮಗೋಸ್ಕರ ಈ ವಿಡಿಯೋ. ಸೊ ಮೊದಲಿಗೆ ಒಂದು ಮಣೆನ ತಗೊಳ್ಳಿ, ಅದರ ಮೇಲೆ ರಂಗೋಲಿನ ಹಾಕ್ಕೊಳ್ಳಿ. ಯಾವ್ದು ಬರುತ್ತೋ ಅದು ಅರಶಿನ, ಕುಂಕುಮ, ಅಕ್ಷತೆನ ಹಾಕಿ ಒಂದು ತಾಮ್ರ ಅಥವಾ ಹಿತ್ತಾಳೆ ತಟ್ಟೆನ ತೊಗೊಂಡು ಅದಕ್ಕೆ ಒಂದು ಮೂರಿಡಿ ಅಕ್ಕಿನ ಹಾಕ್ಕೊಳ್ಳಿ. ಓಂ ಶ್ರೀಕಾರ ಚಕ್ರ ಈ ರೀತಿಯಾಗಿ ಬರ್ಕೊಂಡು ಅರಶಿನ, ಕುಂಕುಮ, ಅಕ್ಷತೆನ ಹಾಕಿ ಅದರ ಮೇಲೆ ಜೋಡಿ ದೀಪನ ತಗೊಳ್ಬೇಕು. ದೀಪ ಇಂಥದ್ದೇ ಅಂತಲ್ಲ, ಬೆಳ್ಳಿ, ತಾಮ್ರ, ಹಿತ್ತಾಳೆ, ಮಣ್ಣಿಂದಾದರೂ ಆಗುತ್ತೆ. ನಾನಿಲ್ಲಿ ಬೆಳ್ಳಿದು ಕಂಬ ದೀಪನ ತೊಗೊಂಡಿದ್ದೀನಿ. ಅದಕ್ಕೆ ಅರಿಶಿಣದ ಕೊಂಬನ್ನು ಕಟ್ಕೊಳ್ಬೇಕಾಗತ್ತೆ. ಬೆಳ್ಳಿ ಅಂತಲೇ ಅಲ್ಲ, ನಿಮ್ಗೆ ಯಾವುದು ಕನ್ವೀನಿಯೆಂಟ್ ಇದೆ ಅದನ್ನು ತಗೊಳ್ಳಿ. ಎರಡು ಬೆಳ್ಳಿ ದೀಪಕ್ಕೆ ಮತ್ತೆರಡು ದೀಪನ ತಗೋಬೇಕಾಗತ್ತೆ. ಇದಕ್ಕೆ ನಾವು ಜ್ಯೋತಿರ್ಭೀಮೇಶ್ವರ ವ್ರತ ಅಥವಾ ಭೀಮನ ಅಮಾವಾಸ್ಯೆ ಅಂತ ಕರಿತೀವಿ. ದೀಪಕ್ಕೆ ಹಸಿ ದಾರನ ಹಾಕೋಬೇಕಾಗತ್ತೆ. ಮೂರೇಳೆ ಹಸಿ ದಾರ ಅರ್ಶಿನ ಮಾಡಿಕೊಂಡು ಹಾಗೆ ಗೆಜ್ಜೆ ವಸ್ತ್ರ ಕೂಡ ಹಾಕಬೇಕಾಗತ್ತೆ. ಪೂಜೆಗೆ ಮೊದಲ ಆದ್ಯತೆ ವಿಘ್ನೇಶ್ವರನ ವಿಗ್ರಹ ಬೇಕಾಗತ್ತೆ. ಅಥವಾ ಈ ರೀತಿ ಅರಿಶಿಣದ ಮೂರ್ತಿನ ಮಾಡಿಕೊಂಡು ಪೂಜೆನ ಮಾಡ್ಕೋಬೋದು. ಹಾಗೆ ದೀಪಕ್ಕೆ ತುಪ್ಪನೂ ಹಾಕ್ಬೋದು, ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ ಕೂಡ ಹಾಕ್ಬೋದು. ಎರಡು ಬತ್ತಿಗಳನ್ನ ಹಾಕ್ಕೊಂಡು ಅಕ್ಕಪಕ್ಕ ಎರಡು ದೀಪನ ಇಟ್ಕೊಳ್ಳಿ. ಹಾಗೆ ಅಲಂಕಾರ ನಿಮಗೆ ಇಷ್ಟ ಬಂದದನ್ನು ಹೂವನ್ನ ಇಟ್ಕೊಂಡು ಪೂಜೆನ ಮಾಡ್ಕೋಬೋದು. ನಾನಿಲ್ಲಿ ನೈವೇದ್ಯಕ್ಕೆ ಬಾಳೆಹಣ್ಣು ತೊಗೊಂಡಿದ್ದೀನಿ. ನಿಮಗೆ ಇಷ್ಟವಾಗಿರೋ ನೈವೇದ್ಯನೂ ಕೂಡ ಮಾಡ್ಬೋದು. ಹಾಗೆ ಕಂಕಣ ಕೂಡ ರೆಡಿ ಮಾಡಿಕೊಂಡು ಜ್ಯೋತಿರ್ಭೀಮೇಶ್ವರ ವ್ರತನ ಗಂಡನ ಆಯಸ್ಸು ಅಭಿವೃದ್ಧಿ ಏಳಿಗೆಗೋಸ್ಕರ ಮಾಡುವಂಥದ್ದು. ಹಾಗೆ ಗಂಡನ ಆಯುಷ್ಯದಲ್ಲಿ ಏನಾದರೂ ಕಂಟಕ ಇತ್ತು ಅಂತೂ ಕೂಡ ಈ ಪೂಜೆನ ಮಾಡೋದ್ರಿಂದ ಪರಿಹಾರ ಆಗತ್ತೆ.